ಆತ್ಮೀಯ ವೀಕ್ಷಕರಿಗೆ ಲೋಕದ ಸ್ವರ ನಾಲ್ಕಕ್ಕೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ, ಇವತ್ತು ನಾನು ನಿಮ್ಮ ಮುಂದೆ ಚರ್ಚೆ ಮಾಡುವಂಥದ್ದು ಗಣತಿಯ ಸುಧಾರಣೆಯ ವಿವಿಧ ಆಯಾಮಗಳು ಎನ್ನುವುದನ್ನು ನಿಮ್ಮ ಮುಂದೆ ಚರ್ಚೆ ಮಾಡಲಿಕ್ಕಿದ್ದೇನೆ. ಗಣತಿ ಅನ್ನುವುದು ಲೆಕ್ಕಾಚಾರ ಇತ್ಯಾದಿ ವಿವೇಚನೆಯನ್ನು ಹೊಂದಿಕೊಂಡಿದ್ದು ಮನುಷ್ಯನ ಜೊತೆಗೆ ಪ್ರಾರಂಭಿಕ ಕಾಲದಿಂದಲೂ ಇದೆ. ಈ ಮನುಷ್ಯ ಭೂಮಿಯ ಮೇಲೆ ಜೀವಿಸಿಕೊಂಡು ಬರಲು ಆರಂಭ ಮಾಡಿದ ಮೇಲೆ ಅವನ ಬದುಕನ್ನು ಗಣಿಸುವ ವಿಷಯ ಅವನ ಸ್ವಂತದ್ದೇ ಆಗಿತ್ತು. ಅಂದರೆ ಅವನ ಮನೆ, ಅವನ ಜೊತೆಗಿದ್ದ ಪ್ರಾಣಿ ಪಕ್ಷಿಗಳು, ಅವನು ದುಡಿಯುತ್ತಿದ್ದ ದುಡಿಮೆ, ಅವನು ಉತ್ಪಾದಿಸಿದ ವಸ್ತುಗಳನ್ನು ಆತ ಎಣಿಸುತ್ತಿದ್ದ. ಆ ಎಣಿಕೆಯೇ ಅವನ ಮುಂದಿನ ದಾರಿಯನ್ನ ಹೇಳುತ್ತಿತ್ತು. ತಾನು ಮುಂದೆ ಎಷ್ಟು ದುಡಿಯಬೇಕು, ಎಷ್ಟು ದನವನ್ನು ಸಾಕಿಕೊಳ್ಳಬೇಕು, ಹೇಗೆ ನಡೆಯಬೇಕು, ಎಷ್ಟು ವ್ಯಾಪಾರ ಮಾಡಬೇಕು, ತನ್ನ ಕುಟುಂಬದ ಸಂಖ್ಯೆ ಎಷ್ಟು, ಹೆಂಡತಿಯರೆಷ್ಟು, ಮಕ್ಕಳೆಷ್ಟು, ಇವೆಲ್ಲ ವಿವರಣೆಗಳು ಅವನು ಗಣತಿಗೆ ಸಿಕ್ಕಿ ಅದನ್ನು ಯೋಚಿಸುವ ಬಗೆ ಮಾತ್ರ ಅವನದ್ದೇ ಆಗಿತ್ತು. ಆದರೆ ಈ ಎಣಿಕೆ ಗಣಿಕೆಗಳ ಲೆಕ್ಕಗಳು ಲೋಕದ ಮುಂದೆ ಪ್ರಧಾನ ಧಾರೆಯಾಗಿ ಚರ್ಚೆಯಾಗಿದ್ದು ನಗರ, ಊರು, ಹಳ್ಳಿ, ಗ್ರಾಮಗಳು ರಾಜಪ್ರಭುತ್ವಕ್ಕೆ ಸಿಕ್ಕಾಗ ರಾಜ ಎನ್ನುವವನು ದೇವರು ಎನ್ನುವ ಪ್ರಜ್ಞೆ ಹುಟ್ಟಿಕೊಂಡು ದೇಶದ ಪ್ರಭುತ್ವವನ್ನು ಹುಟ್ಟುಹಾಕಿದ ರಾಜನಿಗೆ ಅವನ ರಾಜ್ಯದಲ್ಲಿ ಇರಬಹುದಾದ ಜನಸಂಖ್ಯೆ, ಅವನಿಗೆ ಅವನು ರೂಪಿಸಿದ ಧರ್ಮ, ಅವನಿಗೆ ನೀಡಬೇಕಾದ ಕಂದಾಯ, ಹಾಗೆಯೇ ವಸ್ತು ಬಗೆಗೆ ಎಲ್ಲವನ್ನು ಎಣಿಸುವ ಒಂದು ಲೆಕ್ಕಾಚಾರ ಪದ್ಧತಿ ಹುಟ್ಟಿಕೊಂಡಿತು. ಇಲ್ಲಿಂದಾಗಿ ರಾಜ ತನ್ನ ಕಂದಾಯದ ನೆಲದಿಂದ ಯೋಚನೆ ಮಾಡಲು ಆರಂಭಿಸಿದಾಗ ಗಣತಿಗಳಿಗೆ ಮತ್ತೊಂದು ರೂಪ ಹುಟ್ಟಿಕೊಂಡಿತು. ಹದಿನಾಲ್ಕನೇ ಶತಮಾನದ ಸಂದರ್ಭದಲ್ಲಿ ಕೆಲವು ಊರುಗಳಿಗೆ ನಡೆದರೆ ಆ ಊರಿನಲ್ಲಿ ಊಟ ಮಾಡುವ ಮೊದಲು ತಾನು ಯಾವ ಜಾತಿಗೆ ಅಥವಾ ಯಾವ ಧರ್ಮಕ್ಕೆ ಸೇರಿದವನು ಎನ್ನುವುದನ್ನು ಬರೆಸಿ ನಂತರ ಊಟ ಮಾಡುವ ಕ್ರಮವಿತ್ತು ಎಂದು ಇತಿಹಾಸ ಹೇಳುತ್ತದೆ. ಕಾರಣ, ಅವನ ರಾಜ್ಯದಲ್ಲಿ ಎಷ್ಟು ಜನ ಯಾವ ಧರ್ಮದವರಿದ್ದಾರೆ, ಯಾವ ಜಾತಿಯಲ್ಲಿದ್ದಾರೆ ಎಂದು ತಿಳಿಯುವ ವಿವೇಚನೆಯಾಗಿತ್ತು.
ಇಂಥ ಗಣತಿಗಳೇ ಮನುಷ್ಯನ ಜೊತೆಗೆ ನಿರಂತರವಾಗಿ ನಡೆದುಕೊಂಡು ಬಂದಿದ್ದುವನ್ನು ನಾವು ಗುರುತಿಸಬಹುದು. ಇಲ್ಲಿ ಗಣತಿ ಎನ್ನುವುದು ಪ್ರಭುತ್ವಕ್ಕೆ ಬೇಕೇ ವಿನಃ ಜನಸಾಮಾನ್ಯರ ದುಡಿಮೆಗೆ ಅಷ್ಟೊಂದು ಅಗತ್ಯತೆಯನ್ನು ತೋರುವುದೇ ಇಲ್ಲ. ಭಾರತಕ್ಕೆ ಬ್ರಿಟಿಷರು ಬಂದು ಆಳ್ವಿಕೆಯನ್ನು ನಡೆಸಲು ಆರಂಭಿಸಿದಂತೆ ಭಾರತೀಯ ಧರ್ಮ, ಆಚಾರ, ನಂಬಿಕೆ, ವಿಚಾರಗಳನ್ನು ಗಣನೆ ಮಾಡುವುದು ಅಗತ್ಯವಾಗಿತ್ತು. ಹಾಗಾಗಿ ಸಾವಿರದ ಎಂಟುನೂರ ಎಪ್ಪತ್ತೈದರಲ್ಲಿ ಲಾರ್ಡ್ ಮಾಯೆ ಎನ್ನುವವನು ಮೊಟ್ಟ ಮೊದಲ ಬಾರಿಗೆ ಗಣತಿಯನ್ನು ಆರಂಭಿಸಿದ. ಆದರೆ ಅಧಿಕೃತವಾಗಿ ಸ್ಪಷ್ಟವಾಗಿ ಭಾರತದಲ್ಲಿ ಗಣತಿ ಆರಂಭವಾಗಿದ್ದು ಸಾವಿರದ ಎಂಟುನೂರ ಎಂಬತ್ತೊಂದು. ಆ ನಂತರದ ಕಾಲದಲ್ಲಿ ಸಾವಿರದ ಒಂಬೈನೂರ ಐವತ್ತರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೆ ಭಾರತ ಸರ್ಕಾರ ಗಣತಿಯನ್ನು ನಡೆಸಿಕೊಂಡು ಬಂದಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಎಸ್ ಇ ಸಿ ಸಿ ಗಣತಿಯನ್ನು ಕೇಂದ್ರ ಸರ್ಕಾರ ರೂಪಿಸಿತು. ಈ ಎಲ್ಲ ಗಣತಿಗಳು ದೇಶದಲ್ಲಿರುವ ಜನಸಂಖ್ಯೆ, ಜಾತಿ, ಧರ್ಮ, ಲಿಂಗ, ಪರಿಸರ, ಉದ್ಯೋಗ, ಆದಾಯ ಇತ್ಯಾದಿ ಎಲ್ಲ ವಿವೇಚನೆಗಳನ್ನು ಲೆಕ್ಕ ಹಾಕುವ, ಆ ಮೂಲಕ ಹತ್ತು ವರ್ಷಗಳಿಗೊಮ್ಮೆ ಯೋಜನೆಯನ್ನು ರೂಪಿಸುವ, ದೇಶದ ಆರ್ಥಿಕತೆಯನ್ನು ಯೋಚಿಸುವ, ಜನರ ಆರ್ಥಿಕತೆಯನ್ನು ಯೋಚಿಸುವ ಕೆಲಸವನ್ನ ಸರ್ಕಾರ ಮಾಡಿತು. ಆದರೆ ಯಾವಾಗ ಜಾತಿ ಧರ್ಮಗಳ ಗಣತಿಯನ್ನು ಯೋಚನೆ ಮಾಡಿತೋ ಆ ಗಣತಿ ಅಷ್ಟೊಂದು ಮಹತ್ವವನ್ನು ಪಡೆಯಲಿಲ್ಲ. ಆ ನಂತರದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ರೀತಿಯ ಗಣತಿಗಳು ನಡೆಯುತ್ತಿವೆ. ಈ ಗಣತಿಗಳು ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡುವಂತೆ ಮಾಡಿದೆ. ಗಣತಿ ನಡೆದ ಮೇಲೆ ಆ ಗಣತಿಯ ಸಂಪೂರ್ಣ ಮಾಹಿತಿಯನ್ನು ಪ್ರಭುತ್ವ ಹೇಗೆ ರೂಪಿಸಿಕೊಳ್ಳುತ್ತದೆ, ಅದನ್ನು ಯೋಚಿಸುವ ದಾರಿ ಏನು, ಕ್ರೋಢೀಕರಿಸುವ ದಾರಿ ಏನು, ಕೊಡುವ ಮಾಹಿತಿಗಳು ಏನು ಎನ್ನುವುದನ್ನು ಯೋಚಿಸಬೇಕಾದ ಅಗತ್ಯವಿದೆ. ಇಲ್ಲಿ ನಾವು ಮುಖ್ಯವಾಗಿ ಯೋಚಿಸಬೇಕಾದದ್ದು ಗಣತಿಯನ್ನು ನಿರ್ವಹಿಸುವವರು ಯಾರು. ಮುಖ್ಯವಾಗಿ ಗಣತಿಯನ್ನು ಆಡಳಿತ ಅಂಗ ನಿರ್ವಹಿಸುತ್ತದೆ ಎಂದು ನಾವು ಮಾತನಾಡುತ್ತೇವೆ. ಆದರೆ ಮನೆ ಮನೆಗೆ ಹೋಗಿ ಮಾಹಿತಿಯನ್ನು ಸಂಗ್ರಹಿಸುವವರು ಶಾಲಾ ಶಿಕ್ಷಕರು. ಪಾಠ ಮಾಡಿ ಮಕ್ಕಳಿಗೆ ಕಲಿಕೆಯನ್ನು ಕೊಡುವ ಗುರು ಎನ್ನುವ ಸ್ಥಾನದಲ್ಲಿರುವ ಶಿಕ್ಷಕ ಮನೆ ಮನೆಗೆ ಅಡ್ಡಾಡಿ ಮಾಹಿತಿಯನ್ನು ತೆಗೆದುಕೊಳ್ಳಬೇಕಾದ ಅನಿವಾರ್ಯತೆ ಇದೆ. ಈ ಅನಿವಾರ್ಯತೆ ಶಾಲೆಯಲ್ಲಿ ಮಕ್ಕಳಿಗೆ ಬೋಧಿಸುವ ಕ್ರಮವನ್ನು ಅವರಿಂದ ಪಲ್ಲಟಿಸುವಂತೆ ಮಾಡಿದೆ. ಹೀಗಾಗಿ ಇಂದು ಪದವಿಗೆ ಬಂದರೂ ವಿದ್ಯಾರ್ಥಿಗಳಿಗೆ ತನ್ನ ಹೆಸರನ್ನು ಬರೆಯದಂಥ ಸ್ಥಿತಿಯಲ್ಲಿರುವುದನ್ನು ನಾವು ಗಮನಿಸಬಹುದು. ಹೀಗಿರುವ ಶಿಕ್ಷಕರು ಮನೆ ಮನೆಗೆ ತೆರಳಿ ಗಣತಿ ಮಾಡುತ್ತಿದ್ದಾರೆ. ಗಣತಿ ಮಾಡುವ ನೆಲೆಯೊಳಗೆ ಶಿಕ್ಷಕರಲ್ಲಿ ರೂಪುಗೊಂಡ ವಿವೇಚನೆಗಳೇನು ಎನ್ನುವುದನ್ನು ನಾವು ಸರಳವಾಗಿ ಗಮನಿಸಬೇಕಾದ ಅಗತ್ಯತೆ ಇದೆ. ಎಷ್ಟೋ ಶಿಕ್ಷಕರು ಮನೆ ಮನೆಗೆ ತೆರಳುವಾಗ ಮನೆಯವರು ಬಾಯಿಗೆ ಬಂದಂತೆ ಬೈಯುತ್ತಿದ್ದಾರೆ. ತಮ್ಮ ಯೋಜನೆಗಳು, ತಮ್ಮ ಕೆಲಸಗಳು, ತನ್ನ ಸಾರ್ವಜನಿಕ ಕೆಲಸಗಳು ನಡೆಯಲಿಂಬ ಎಂಬ ನಡೆಯಲಿಲ್ಲ ಎನ್ನುವ ದೂರನ್ನು ಸಾರ್ವಜನಿಕರು ಹೇಳುತ್ತಿದ್ದಾರೆ. ಪ್ರತಿಯೊಂದು ಪ್ರಶ್ನೆಗೂ ಗೊತ್ತಿಲ್ಲ ಎನ್ನುವ ಉತ್ತರವೇ ಅವರ ಪ್ರಮುಖ ಆಧಾರವಾಗಿ ಕಾಣಿಸುತ್ತದೆ. ನಾಯಿಗಳು ಕಚ್ಚಿವೆ. ಎಷ್ಟೋ ಉಪನ್ಯಾಸಕರಲ್ಲಿ ಎರಡು ಜನ ಉಪನ್ಯಾಸಕರು ಈಗಾಗಲೇ ಸಾವು ಕಂಡಿದ್ದಾರೆ. ಇಂಥ ಸ್ಥಿತಿಯಲ್ಲಿ ಶಿಕ್ಷಕರು ಮನೆ ಮನೆಗೆ ಹೋಗಿ ಮಾಹಿತಿಯನ್ನು ಸಂಗ್ರಹಿಸಿಕೊಂಡು ಬರುತ್ತಿದ್ದಾರೆ. ಇದು ಶಿಕ್ಷಕರ ಪಾಡಾದರೆ, ಈಗಾಗಲೇ ಮಾಹಿತಿಯನ್ನು ಮಾಹಿತಿ ನೀಡುತ್ತಿರುವಂಥ ಮಾಹಿತಿದಾರನ ಯೋಚನೆ ಇನ್ನೊಂದಷ್ಟು ಭಿನ್ನವಾಗಿದೆ. ಅವರೊಳಗೆ ಈಗಾಗಲೇ ಒಂದು ಪೂರ್ವಗ್ರಹಿತವಾದ ಭ್ರಮೆ ಮನಸ್ಸಿನಲ್ಲಿ ಹೊಕ್ಕಿಬಿಟ್ಟಿದೆ. ಗಣತಿ ಮಾಡುತ್ತಾರೆ ಎಂದರೆ ತನ್ನಲ್ಲಿರುವ ಬಿ ಪಿ ಎಲ್ ಕಾರ್ಡ್ ಹೋಗುತ್ತದೆ, ತನ್ನ ಆದಾಯ ಪತ್ರ ಹೋಗುತ್ತದೆ, ತನ್ನನ್ನು ಬೇರೆ ಜಾತಿಗೋ ಬೇರೆ ಧರ್ಮಕ್ಕೋ ಸೇರಿಸುತ್ತಾರೆ ಎನ್ನುವ ವಿವೇಚನೆಗಳು ಅವನ ಮನಸ್ಸಿನಲ್ಲಿರುವುದರಿಂದ ಅವನು ಸರಿಯಾಗಿ ವರ್ತಿಸುತ್ತಿಲ್ಲ. ಪ್ರತಿಯೊಬ್ಬರಲ್ಲೂ ಸರಿಯಾದ ದಾಖಲೆಗಳಿಲ್ಲ. ಮನೆಗೆ ಹೋದಾಗ ಯಾವುದೇ ಪ್ರಶ್ನೆ ಕೇಳಿದರೂ ಗೊತ್ತಿಲ್ಲ ಎನ್ನುವ ಉತ್ತರವೇ ಅವನಲ್ಲಿದೆ. ನೂರಕ್ಕೆ ತೊಂಬತ್ತೊಂಬತ್ತು ಭಾಗದಷ್ಟು ಜನ ತಮ್ಮ ವಾರ್ಷಿಕ ಆದಾಯ ಎಷ್ಟು ಎಂದು ಕೇಳಿದರೆ ಇಪ್ಪತ್ತು ಸಾವಿರ ಎಂದು ಬರೆಸುತ್ತಿದ್ದಾರೆ. ಯಾರೂ ಸಹ ನಿಜವಾದ ಆದಾಯವನ್ನು ಬರೆಸಲು ಭಯಪಡುತ್ತಿದ್ದಾರೆ. ಹೀಗಿರುವಾಗ ಗಣತಿಗಳು ನಮಗೆ ಬೇಕೇ, ಅದರಿಂದ ನಮಗೇನು ಉಪಯೋಗ ಎನ್ನುವುದನ್ನು ಯೋಚಿಸಿಕೊಳ್ಳಬೇಕಾಗಿದೆ. ಗಣತಿ ನಡೆಸಬೇಕು. ಅದರ ದಾರಿಗಳ ಅಗತ್ಯತೆ ಸರ್ಕಾರಕ್ಕೋ ಜನರಿಗೋ ಯೋಜನೆಗೋ ಅಗತ್ಯವಾಗಿ ಬೇಕಿರುತ್ತದೆ. ಆದರೆ ಗಣತಿಯನ್ನು ರೂಪಿಸುವ ಮೀಮಾಂಸೆಯನ್ನು ನಾವು ಕಟ್ಟಬೇಕು. ಮೊದಲಿಗೆ ಗಣತಿಯನ್ನು ಮಾಡಬೇಕಾದ ದಾರಿಯನ್ನು ಗ್ರಾಮ ಪಂಚಾಯಿತಿ ಮೂಲಕ ಸಾರ್ವಜನಿಕರಿಗೆ ಮುಟ್ಟಿಸಬೇಕು. ಮೊದಲು ಗಣತಿಯ ಬಗೆಗಿನ ವಿಚಾರವನ್ನು ಜನರ ಮನಸ್ಸಿಗೆ ಹಾಕಿ ಅವರಲ್ಲಿ ಅರಿವು ಮೂಡಿಸಬೇಕು. ಆನಂತರ ಇವತ್ತು ಲಕ್ಷಾಂತರ ಜನ ಪದವಿ ಪಡೆದ ವಿದ್ಯಾರ್ಥಿಗಳಿದ್ದಾರೆ, ಯುವಕ ಸಮುದಾಯಗಳಿವೆ. ಅವುಗಳನ್ನು ಬಳಸಿಕೊಂಡು ನಿಗದಿತವಾಗಿ ಮೆಲ್ಲ ಮೆಲ್ಲನೆ ಯೋಚನಾಬದ್ಧವಾಗಿ ಮಾಹಿತಿಯನ್ನು ಕ್ರೋಢೀಕರಿಸಬೇಕು. ಈ ಕ್ರೋಢೀಕರಿಸಿದಾಗ ಉತ್ತಮವಾದ ಮಾಹಿತಿ ಲಭ್ಯವಾಗುತ್ತಿದ್ದಂತೆ ಗಣತಿಯ ಸಾರ್ಥಕತೆ ಉಂಟಾಗುತ್ತದೆ. ಇಲ್ಲವಾದರೆ ಕೇವಲ ಮಾಹಿತಿಯನ್ನು ಪಡೆಯುವುದು, ನಂತರ ಅದು ಯಾವುದು ಪ್ರಯೋಜನಕ್ಕೆ ಬರದಿದ್ದರೆ ಅದನ್ನು ಎಸೆದು ನಂತರದಲ್ಲಿ ಹೊಸ ಗಣತಿಗೆ ತಯಾರಾಗುವುದನ್ನು ನಾವು ನೋಡುತ್ತಿದ್ದೇವೆ. ಇದರಿಂದ ಆಚೆಗೆ ನಾವು ಗಣತಿಯನ್ನು ಯೋಚಿಸಬೇಕಾದ ಅಗತ್ಯತೆ ನಮಗಿದೆ. ನಮಸ್ಕಾರ.